Welcome to Viswamaitri education ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋ ಆರನೆಯ ತರಗತಿಯ ಸಿದ್ಧಾರೂಢ ಜಾತ್ರೆಯ ಪಾಠದ ಪ್ರಶ್ನೋತ್ತರಗಳನ್ನ ನಾನು ಮಾಡಿದ್ದೀನಿ. ಮುದ್ದು ಮಕ್ಕಳೇ, ಸ್ನೇಹಿತರೇ, ಬನ್ನಿ ತಡ ಮಾಡದೆ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ಯಾರು ಹೊಸಬ್ರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಭಾಷಾ ಅಭ್ಯಾಸ ಅಭ್ಯಾಸಗಳು ಪದಗಳ ಅರ್ಥಗಳನ್ನು ಅರ್ಥ ಬರೀರಿ ಅಂತ ಕೇಳಿದ್ದಾರೆ. ಪದಗಳ ಅರ್ಥ ಬರೆಯಿರಿ. ಹಿರೇಮನಿ ಅಂದರೆ ನಾಯಕ ಅಥವಾ ಮುಂದಾಳು. ಕರ್ಮಭೂಮಿ ಅಂದರೆ ಕಾರ್ಯಕ್ಷೇತ್ರ, ಕೆಲಸ ಮಾಡಿದಂತಹ ಸ್ಥಳ. ಪತಾಕೆ ಧ್ವಜ ಅಥವಾ ಬಾವುಟ. ಜನಸ್ತೋಮ ಜನ ಸಮೂಹ ಅಥವಾ ಜನರ ಒಂದು ಗುಂಪು ಅಂತ. ಎಲ್ಲ ಪಾಠಗಳಲ್ಲೂ ಫಸ್ಟು ಪ್ರಶ್ನೋತ್ತರಗಳನ್ನ ಕೊಡೋ ಕೊಡ್ತಾರೆ, ಬಟ್ ಇಲ್ಲಿ ಫಸ್ಟ್ ಅಭ್ಯಾಸನೇ ಕೊಟ್ಬಿಟ್ಟಿದ್ದಾರೆ ಭಾಷಾ ಚಟುವಟಿಕೆ. ಓಕೆನಾ? ಸೊ ಫಸ್ಟ್ ಅಭ್ಯಾಸ ಚಟುವಟಿಕೆ ಕೊಟ್ಟಿದ್ದಾರೆ. ಭಾಷಾ ಚಟುವಟಿಕೆ ತುಂಬ ಇದೆ, ಅದು ಕರ್ತೃ ಕರ್ಮಣಿ ಕ್ರಿಯಾಪದದ ಬಗ್ಗೆ ಇದೆ, ಅದು ಸಪ್ರೇಟ್ ಗ್ರಾಮರ್ ನಾನು ಮಾಡ್ತೀನಿ. ಓಕೆ, ಸೊ ನೋಡಿ ಮುಂದೆ ಒಂದು ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ ಅಂತ ಇದೆ. ಅಲ್ಲಿ ಜಾತ್ರೆ ದಿನ ಶಿವರಾ ಶಿವರಾತ್ರಿಯ ಕೂಡುತ್ತದೆ. ಶಿವರಾತ್ರಿಯ ದಿನ ಅಲ್ಲಿ ಜಾತ್ರೆ ಕೂಡುತ್ತದೆ. ಮಠದ ಮಂಟಪ ಮುಂದೆ ಹಾಕಿದ್ದರು ದೊಡ್ಡ ಮಠದ ಮುಂದೆ ದೊಡ್ಡ ಮಂಟಪ ಹಾಕಿದ್ದರು. ಮಿಠಾಯಿಗಳನ್ನು ಶಾಲೆಯ ಕೊಂಡರು ಮಕ್ಕಳು. ಶಾಲೆಯ ಮಕ್ಕಳು ಮಿಠಾಯಿಗಳನ್ನು ಕೊಂಡರು. ಹೋರಾಟದ ಸಕ್ರಿಯವಾಗಿ ಸ್ವಾತಂತ್ರ್ಯ ಮಠವಿದು ಸಮಯದಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಸಕ್ರಿಯವಾಗಿದ್ದ ಮಠವಿದು. ಓಕೆ, ಸೊ ಇವುಗಳನ್ನ ಹೀಗೆ ಸರಿಪಡಿಸಿ ಬರಿಬೇಕು ಮುದ್ದು ಮಕ್ಕಳೇ. ಓಕೆ, ಸೊ ನೆಕ್ಸ್ಟ್ ನೋಡಿ ಮುಂದೆ ಏನಿದೆ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಓಕೆ, ಪ್ರೇರಣೆ. ನನಗೆ ಕಶ್ ಕೃಷ್ಣ ಪ್ರಜ್ಞೆಯಿಂದ ಉತ್ತಮ ಪ್ರೇರಣೆ ದೊರೆತಿದೆ. ನನಗೆ ಕೃಷ್ಣ ಪ್ರಜ್ಞೆಯಿಂದ ಉತ್ತಮ ಪ್ರೇರಣೆ ದೊರೆತಿದೆ. ಕಷ್ಟ ಕಾರ್ಪಣ್ಯ. ಪಾಂಡವರು ವನವಾಸದಲ್ಲಿ ಬಹಳ ಕಷ್ಟ ಕಾರ್ಪಣ್ಯ ಅನುಭವಿಸಿದರು. ಹುರುಪು. ವ್ಯಕ್ತಿತ್ವ ವಿಕಸನದ ಪುಸ್ತಕಗಳನ್ನು ಓದುವುದು ನನಗೆ ಬ ತುಂಬ ಹುರುಪು. ಸ್ವಯಂ ಸೇವಕ. ಎಲ್ಲರೂ ಸ್ವಯಂ ಸೇವಕರ ಭಾವನೆ ಬಂದರೆ ರಾಷ್ಟ್ರ ನೆಮ್ಮದಿಯಿಂದ ಇರುವುದು ಖಂಡಿತ. ಇನ್ನು ಮುಂದೆ ನೋಡಿ ಮುದ್ದು ಮಕ್ಕಳೇ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲ ಪ್ರಶ್ನೆ, ಸಿದ್ಧಾರೂಢ ಮಠವು ಯಾವ ಜಿಲ್ಲೆಯಲ್ಲಿದೆ? ಸಿದ್ಧಾರೂಢ ಮಠವು ಧಾರವಾಡ ಜಿಲ್ಲೆಯಲ್ಲಿದೆ. ಶಾಲೆಯ ಮಕ್ಕಳಿಗೆ ದಾರಿಯ ದಣಿವು ಏಕೆ ಆಗಲಿಲ್ಲ? ಹಲವು ಚರ್ಚೆ ಸಂವಾದಗಳು ದಾರಿಯುದ್ದಕ್ಕೂ ನಡೆದಿದ್ದರಿಂದ ಶಾಲೆಯ ಮಕ್ಕಳಿಗೆ ದಣಿವು ಆಗಲಿಲ್ಲ. ಸಿದ್ಧಾರೂಢ ಸ್ವಾಮಿಗಳು ಮೂಲತಃ ಯಾವ ಊರಿನವರು? ಸಿದ್ಧಾರೂಢ ಸ್ವಾಮಿಗಳು ಮೂಲತಃ ಬೀದರ್ ಜಿಲ್ಲೆಯ ಬಳಕಾಪುರದವರು.
ನಾಲ್ಕನೆಯ ಪ್ರಶ್ನೆ, ಸ್ವಾಮಿಗಳು ಯಾವ ಮಂತ್ರವನ್ನು ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಬೋಧಿಸಿದರು? ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಸ್ವಾಮಿಗಳು ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಬೋಧಿಸಿದರು. ಮಠದಲ್ಲಿ ಶಾಲೆಯ ಮಕ್ಕಳು ಯಾವ ಕೆಲಸಗಳನ್ನು ಮಾಡಿದರು? ಮಠದಲ್ಲಿ ಶಾಲೆಯ ಮಕ್ಕಳು ಕೆಲವರು ನೀರು ತುಂಬುವ ಕೆಲಸ, ಇನ್ನು ಕೆಲವರು ಬಂದ ಜನರಿಗೆ ಊಟ ಬಡಿಸುವ ಕೆಲಸಗಳನ್ನು ಮಾಡಿದರು. ಶಾಲಾ ಮಕ್ಕಳು ಯಾವ ಆಟಗಳನ್ನು ಆಡಿದರು? ಶಾಲಾ ಮಕ್ಕಳು ತೊಟ್ಟಿಲ ಜೀಕ ಹಾಗೂ ಕುದುರೆ, ಆನೆ, ಒಂಟೆಗಳಿಂದ ಕೂಡಿದ ತಿರುಗು ಯಂತ್ರಗಳಲ್ಲಿ ಕುಳಿತು ಆಟ ಆಡಿದರು. ಮುಂದೆ ನೋಡಿ ಮುದ್ದು ಮಕ್ಕಳೇ, ಸಿದ್ಧಾರೂಢ ಮಠದಿಂದ ಸ್ಫೂರ್ತಿಯನ್ನು ಪಡೆದ ರಾಷ್ಟ್ರನಾಯಕರು ಯಾರು ಅಂತ ಇದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದ ಗಾಂಧೀಜಿ ಮತ್ತು ತಿಲಕರಂತಹ ರಾಷ್ಟ್ರೀಯ ನಾಯಕರು ಸಿದ್ಧಾರೂಢ ಮಠದಿಂದ ಸ್ಫೂರ್ತಿಯನ್ನು ಪಡೆದಿದ್ದರು. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಸಿದ್ಧಾರೂಢ ಸ್ವಾಮಿಗಳ ಜೀವನದ ಬಗ್ಗೆ ತಿಳಿಸಿ. ಸಿದ್ಧಾರೂಢರು ಬೀದರ್ ಜಿಲ್ಲೆಯ ಬಳಕಾಪುರದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದರು. ಅವರಿಗೆ ಚಿಕ್ಕಂದಿನಿಂದಲೇ ಐಹಿಕ ಸುಖ ಭೋಗಗಳಲ್ಲಿ ವಿರಕ್ತಿ ಬಂದು ಸನ್ಯಾಸವನ್ನು ಸ್ವೀಕಾರ ಮಾಡಿದರು. ಮನೆ ಬಿಟ್ಟು ಸಂಚಾರಿಯಾಗಿ ಊರಿಂದ ಊರಿಗೆ ಸಂಚರಿಸುತ್ತಾ ತಮ್ಮ ನಲವತ್ತೊಂದನೆಯ ವಯಸ್ಸಿನಲ್ಲಿ ಹುಬ್ಬಳ್ಳಿಯಲ್ಲಿ ಬಂದು ನೆಲೆ ನಿಂತು ಅನೇಕ ಮಹಾನ್ ವ್ಯಕ್ತಿಗಳಿಗೆ ಸ್ಫೂರ್ತಿದಾಯಕವಾದರು. ಮುಂದಿನ ಪ್ರಶ್ನೆಯನ್ನು ನೋಡಿ ಮುದ್ದು ಮಕ್ಕಳೇ, ಮಠವು ಸಮಾಜದಲ್ಲಿ ಹೇಗೆ ದಾರಿದೀಪವಾಗಿದೆ? ಉತ್ತರ, ಮಠಗಳು ಹಲವಾರು ರೀತಿಯಲ್ಲಿ ಸಮಾಜಕ್ಕೆ ಸಹಾಯವನ್ನು ಮಾಡುತ್ತವೆ. ಬಡಬಗ್ಗರಿಗೆ ಧನ ಸಹಾಯ ಮಾಡಬಹುದು, ವಿದ್ಯಾರ್ಥಿಗಳಿಗೆ ಊಟ ವಸತಿ ನೀಡಬಹುದು ಹಾಗೂ ತಮ್ಮ ಜೀವನ ಕಲ್ಪಿಸಿಕೊಡ ಉತ್ತಮ ಜೀವನ ಕಲ್ಪಿಸಿಕೊಡಬಹುದು. ದಿಕ್ಕು ತೋಚದವರಿಗೆ ಮಾನಸಿಕ ನೆಮ್ಮದಿ ನೀಡುವಂತಹ ಉಪದೇಶ ಮಾಡಬಹುದು, ಧಾರ್ಮಿಕ ಕಾರ್ಯಗಳನ್ನು ನಡೆಸಬಹುದು. ಒಟ್ಟಾರೆ ಮಠಗಳು ಸಮಾಜಕ್ಕೆ ದಾರಿದೀಪವಾಗಿವೆ. ಮುಂದಿನ ಪ್ರಶ್ನೆ, ಸಿದ್ಧಾರೂಢ ಜಾತ್ರೆಯ ಪ್ರೇರಣೆ ಪ್ರೇರಣೆಯನ್ನು ಸಂದರ್ಭವನ್ನು ವಿವರಿಸಿ ಅಂತ ಇದೆ. ಸಿದ್ಧಾರೂಢ ಜಾತ್ರೆ ತೆರಳುವ ಸಂದರ್ಭವನ್ನು ವಿವರಿಸಿ. ಓಕೆ, ತೆರಳುವ ಸಂದರ್ಭವನ್ನು ವಿವರಿಸಿ ಅಂತ ಇದೆ. ಸಿದ್ಧಾರೂಢ ಮಠದ ಮುಂದೆ ಒಂದು ದೊಡ್ಡ ಮಂಟಪ, ಅದರ ಮುಂದೆ ಬಣ್ಣ ಬಣ್ಣ ಅರಿವೆ ಸುತ್ತಿ ಪತಾಕೆಗಳನ್ನು ಹಂಚಿ ಸಿಂಗರಿಸಿದ ಹಚ್ಚಿ ಸಿಂಗರಿಸಿದ ದೊಡ್ಡ ತೇರು ನಿಂತು ನಾಲ್ಕು ಗಂಟೆಗೆ ಜನರೆಲ್ಲ ತೇರು ನೋಡಲು ಬಂದರು. ಕೆಲವರು ಗುಂಪು ಗುಂಪಾಗಿ ಅಲ್ಲಲ್ಲಿ ನಿಂತರು, ಕೆಲವರು ತೇರಿಗೆ ಹಗ್ಗ ಹಿಡಿದು ಅದರ ಸನ್ ಸಮೀಪ ನಿಂತರು. ಎಲ್ಲರೂ ಹರಹರ ಮಹಾದೇವ ಎಂದು ಭಕ್ತಿಯಿಂದ ಕೂಗುತ್ತಾ ತೇರನ್ನು ಎಳೆಯತೊಡಗಿದರು. ಇದು ಸಿದ್ಧಾರೂಢ ಜಾತ್ರೆಯ ತೇರನ್ನು ಎಳೆಯುವಂತಹ ಸಂದರ್ಭ. ಓಕೆ, ಸೊ ಮುಂದಿನ ಪ್ರಶ್ನೆ ನೋಡಿ. ಕೆಳಗಿನ ವಾಕ್ಯಗಳನ್ನು ವಾಕ್ಯಗಳಲ್ಲಿ ಜೋಡು ನುಡಿಗಳನ್ನು ಗುರುತಿಸಿ ಬರೆಯಿರಿ ಅಂತ ಇದೆ. ನಮ್ಮ ನೆರೆಹೊರೆಯವರು ಬಹಳ ಒಳ್ಳೆಯವರು. ಇಲ್ಲಿ ನೆರೆಹೊರೆ ಅನ್ನುವಂಥದ್ದು ಜೋಡು ನುಡಿ. ಎರಡನೇದು, ಅಮ್ಮ ರಾತ್ರಿ ಹಗಲು ಕೆಲಸ ಮಾಡುತ್ತಾಳೆ. ರಾತ್ರಿ ಹಗಲು ಜೋಡು ನುಡಿ. ನಾಟಕದಲ್ಲಿ ವಿಧ ವಿಧವಾದ ಹುಡು ಉಡುಗೆಯನ್ನು ಧರಿಸಿರುತ್ತಾರೆ. ಉಡುಗೆ ತೊಡುಗೆ. ಓಕೆ, ಸೊ ಇದಿಷ್ಟು ಇದರ ಉತ್ತರ ಆಗಿತ್ತು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡಿ ಮುದ್ದು ಮಕ್ಕಳೇ. ಸರಿ ಹೊಂದುವ ಬಿಡಿ ಪದಗಳನ್ನು ಸೇರಿಸಿ ಜೋಡು ನುಡಿಗಳನ್ನು ರಚಿಸಿ ಅಂತ ಇದೆ. ಆಟ ಪಾಠ, ತಿಂಡಿ ತೀರ್ಥ, ಒಳಗೆ ಹೊರಗೆ, ದಿಕ್ಕು ದೆಸೆ, ಅಕ್ಕ ಪಕ್ಕ, ಹಳ್ಳ ಕೊಳ್ಳ. ಸೊ ಇಲ್ಲಿಗೆ ಮುದ್ದು ಮಕ್ಕಳೇ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳ ಸರಣಿ ಮುಗೀತು. ಇನ್ನು ವ್ಯಾಕರಣ ಮಾಹಿತಿ, ಕರ್ತೃ ಕರ್ಮ ಕ್ರಿಯಾಪದದ ಸಪ್ರೇಟಾಗಿ ನಾನು ವಿಡಿಯೋ ಮಾಡ್ತೀನಿ ಅದರದ್ದು. ಓಕೆ, ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಲೈಕ್ ಬಟನ್ ಕಾಣಿಸ್ತಿದೆ, ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.